ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ಒಂದು ವಿಡಿಯೋ ಇದೆಯಲ್ಲ, ನಿಜವಾಗ್ಲೂ ಕೂಡ ಆಯಿತಾ, ಕೆಲವು ಜನಕ್ಕೆ ಈ ವಿಡಿಯೋದ ಬಗ್ಗೆ ತುಂಬಾ ಕ್ಲಿಯರಿಟಿ ಬೇಕು ಅನ್ನೋದಕ್ಕೋಸ್ಕರವಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸಮೀರ್ ಅವರು ನಿಮ್ಮೆಲ್ಲರಿಗೂ ಗೊತ್ತು, ವಿಡಿಯೋ ಕ್ರಿಯೇಟರು, ಕಂಟೆಂಟ್ ಕ್ರಿಯೇಟರು, ಇನ್ಫ್ಲೂಯೆನ್ಸರು ಆಯಿತಾ. ಸಮೀರ್ ಅವ್ರು ಯಾರಿಗೆ ಗೊತ್ತಿಲ್ಲ ಹೇಳಿ? ಇಡೀ ಸಮೀರ್ ಅವ್ರ ಫ್ಯಾಮಿಲಿಯೇ ಸೋಷಿಯಲ್ ಮೀಡಿಯಾದಲ್ಲಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ತಾಯಿ, ತಂದೆ, ಅಕ್ಕ, ತಮ್ಮ ಎಲ್ಲರೂ ಸೇರಿ ಪ್ರ್ಯಾಂಕ್ ವಿಡಿಯೋಗಳು, ಫನ್ನಿ ವಿಡಿಯೋಗಳು, ಕಾಮಿಡಿ ಆಯಿತಾ, ಅವರ ಲೈಫ್ ಸ್ಟೈಲು ವ್ಲಾಗ್ಗಳು ಎಲ್ಲ ಮಾಡ್ತಾ ಇರ್ತಾರೆ ಆಯಿತಾ. ಅಂದರೆ ಸಮೀರ್ ಅವರ ಫ್ಯಾಮಿಲಿಯಲ್ಲಿ ಎಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರುತ್ತೆ. ಅಂದರೆ ಅವರ ಕುಟುಂಬನೇ ಒಂಥರ ಹೆಂಗೆ ಅಂದರೆ ಜಾತಿ ಭೇದವಿಲ್ಲದ ಕುಟುಂಬ ಸಮೀರ್ ಅವ್ರ ಕುಟುಂಬ. ಯಾಕೆಂದರೆ ನಾನು ನೋಡಿರೋ ಹಾಗೆ ಆಯಿತಾ, ಯಾವುದೇ ಜಾತಿ ಭೇದ ಇಲ್ಲ ಆಯಿತಾ. ಅವರು ಅಕ್ಕನ್ನೂ ಕೂಡ ಅವರು ಆಯಿತಾ ಹಿಂದೂಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಪ್ರಶಾಂತ್ ಗೌಡ ಅಂತೇಳಿ ಅವರ ಇನ್ಸ್ಟಾಗ್ರಾಮ್ ID ಬಂದ್ಬಿಟ್ಟು ಪ್ರಶು ಗೌಡ ಕಿಚ್ಚ ಅಂತ ಇದೆ. ಅವರು ಕೂಡ ಲೈವ್ ಬಂದಿದ್ರು, 25 ನಿಮಿಷದ ಲೈವು. ಅದನ್ನು ನೋಡಿದೆ ನಾನು. ಅದು ನೋಡಿದ ಮೇಲೆ ನನಗೆ ಈ ವಿಡಿಯೋನ ಮಾಡಬೇಕು ಅನ್ನಿಸ್ತು. ಏಕೆಂದರೆ ಈ ಒಂದು 2-3 ಡೇಸಿಂದ ಇದು ತುಂಬಾ ವೈರಲ್ ಆಗಿ ಹೋಗ್ತಾ ಇದೆ. ಏನು ನಮ್ಮ ಸಮೀರ್ ಅವರು ಒಂದು ಲೈವ್ನ ಮಾಡ್ತಾರೆ, ಅವರ ಭಾವನ ಜೊತೆಗೆ ಒಂದು ಲೈವ್ನ ಮಾಡ್ತಾರೆ. ಭಾವ ಮಾಡಿದಂತಹ ಎಲ್ಲ ಆಯ್ತಾ ಎಂತ ಹೇಳ್ತಾರಲ್ಲ ಘನ ಕಾರ್ಯಗಳನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬಿಚ್ಚಿಡ್ತಾರೆ ಸಮೀರ್ ಅವರು. ನನಗೆ ಸಮೀರ್ ಅವ್ರನ್ನ ನೋಡಿದಾಗ ನನಗೆ ಏನು ಅನ್ನಿಸ್ತು ಗೊತ್ತಾ? ಒಬ್ಬ ತಮ್ಮನಿಗೆ ತನ್ನ ಅಕ್ಕನ ಗಂಡ ಆಯ್ತಾ ನಾಲ್ಕೈದು ಹೆಣ್ಮಕ್ಳ ಜೊತೆ ಒಂದು ಎಂತ ಹೇಳ್ತಾರಲ್ಲ ಕಾಂಟ್ಯಾಕ್ಟ್ ಹೊಂದಿದ್ದಾರೆ, ಒಂದು ಅಫೇರ್ಸ್ ಹೊಂದಿದ್ದಾರೆ, ಇಲ್ಲ what ever, ಅಂದರೆ ಹೆಣ್ಮಕ್ಳ ಜೊತೆ ಅವರ ಒಡನಾಟ ಇದೆ ಅಂದಾಗ ಒಬ್ಬ ತಮ್ಮನಾದ ಆಯ್ತಾ ಸಮೀರ್ ಅವರಿಗೆ ರಕ್ತ ಕುದಿಯುತ್ತೆ, ಕೋಪ ಬರುತ್ತೆ. ಅಂದರೆ ಅಕ್ಕ ಅಂತಂದರೆ ತಾಯಿ ಸಮಾನ. ಅದೆಲ್ಲ ಹೆಂಗೆ ಅಂತಂದರೆ ನಮಗೆ ಗೊತ್ತಿಲ್ಲದೇನೆ ನಮ್ಮ ಒಳಗಡೆಯಿಂದ ರೋಷ ತಾನಾಗೆ ಬರುತ್ತೆ ಅದು. ಅಂದರೆ ನಮ್ಮ ರಕ್ತ ಹಂಚ್ಕೊಂಡು ಹುಟ್ಟಿದಂತಹ ಅಣ್ಣನಿಗೋ ತಂಗಿಗೋ ಅಕ್ಕನಿಗೋ ಏನಾದರೂ ಮೋಸ ಆಗ್ತಿದೆ ಅಂದಾಗ ಅದನ್ನು ನಮ್ಮ ಕೈಲೇ ತಡ್ಕೊಳಕ್ಕಾಗಲ್ಲ, ಅದು ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಓಕೆ, ನಾನು ಈ ವಿಡಿಯೋದ ಬಗ್ಗೆ ಇಲ್ಲಿ ಏನು ನಡೆದಿದೆ ಅಂತ ಹೇಳೋದ್ರ ಬಗ್ಗೆ ನಿಮಗೊಂದು ಕ್ಲಿಯಾರಿಟಿ ಕೊಡೋದಕ್ಕಿಂತ ಮುಂಚೆ ನಮ್ಮ ಸಮೀರ್ ಅವರ ಲೈವಲ್ಲಿ ಏನು ನಡೀತು, ಸಮೀರ್ ಅವರು ಲೈವಲ್ಲಿ ಏನು ಹೇಳಿದ್ರು ಅನ್ನೋದನ್ನ ನಿಮಗೆ ಕೇಳಿಸ್ಬಿಡ್ತೀನಿ, ಸರಿನಾ? ಓಕೆ.
ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಅಂತ ಬರ್ಬಾರ್ದಲ್ಲ. ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ ಎಷ್ಟು ಜನರಿಗೆ ಮಾಡಿರೋದು? ಏನ್ ಗೊತ್ತಾ, ಇವರು DK Shivakumar sir ಹತ್ರ ಕೆಲಸ ಮಾಡದಂತೆ ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇದ್ದಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ, ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ. ನಮ್ಮ ಅಕ್ಕನ್ ಮೋಸ ಮಾಡಿದ್ರು.
ಹಂಗೆ ಇದೇ ತರ ಏಳೆಂಟು ಸರಿ ಹುಡುಗಿ ಒಂದೋಯ್ತು ಒಂದೋಯ್ತು ಒಂದೋಯ್ತು.
ಆಟ ಮುಗ್ದೋಯ್ತು, ನನ್ನ ಶಾಟ ಮುಗ್ದೋಯ್ತು, ಮರ್ಯಾದೆ ಹೋಯ್ತು. ನನಗೆ ಬೇಕಾಗೇ ಇಲ್ಲ ಯಾರು.
ನಿನ್ನಿಂದ ನಾವು ಬೀದಿಲಿ ನಿಂತ್ಕೊಂತಿದ್ದೀವಲ್ಲೋ.
ಏನು ಮಾಡೋಕ್ಕಾಗಲ್ಲ.
ನೋಡಿ ಇದು ಹುಡುಗಿ ಮೆಸೇಜ್ಗಳು.
ಏನ್ ಬಂದಿದ್ಯೋ ನಿನಗೆ?
ನಮ್ಮ ಹತ್ರ ದುಡ್ಡು ಇಸ್ಕೊಂಡು ನಮ್ಮ ಅಕ್ಕನ ಸಾಲ ಮಾಡಿ ಯಾವ್ದೋ ಹುಡುಗಿಗೆ ಐಫೋನ್ ಕೊಡ್ಸೋದು, ಯಾವ್ದೋ ಹುಡುಗಿಗೆ ಏನೋ ಮಾಡೋದು, ನನ್ ಕಾರ್ ಎತ್ಕೊಂಡು ಹುಡುಗಿ ಹತ್ರ ಸುತ್ತೋದು, ಗುರು ಕೆಲ್ಸ ಇದೆ ಕೊಡು ಅಂದಾಗ ಕಾರ್ ಕೊಟ್ಟಾಗ ಹುಡುಗಿ ಕರ್ಕೊಂಡು ಹೋಗೋದು.
ಸರಿ, ಇವಾಗ ಕೊಡು ಅವಳು. ಸರಿ, ಒಡವೆ ತಗೊಂಡಲ್ಲ ಮೊನ್ನೆ, ಏನಪ್ಪ ಮಾಡ್ದೆ? ನಮ್ಮ ಮಗನ್ ತಾಳಿ ಎಲ್ಲ ತಗೊಂಡಲ್ಲ.
ಕಳಿಸಿದ್ದೀನಿ ಎಲ್ಲ ಸ್ಕ್ರೀನ್ ಶಾಟ್ ಯಾರ್ಯಾರು ಕಳಿಸಿದ್ದೀನಿ ಅಂತ. ಒಂದೊಂದು ರೂಪಾಯಿನೂ ಇಲ್ಲ ಎಲ್ಲರೂ.
ಓಕೆ, ನೀವು ನೋಡಿದ್ರಲ್ವಾ, ಇದು ನಮ್ಮ ಸಮೀರ್ ಅವರ ಲೈವ್ ಆಯಿತಾ. ಇದಾದ ನಂತರ ತುಂಬ ಟ್ರೆಂಡ್ ಆದ ನಂತರ ಸಮೀರ್ ಅವ್ರ ಬಾಬಾ ಕೂಡ ಒಂದು ಲೈವ್ ಮಾಡಿದ್ದಾರೆ. ಅದು ತುಂಬಾ ಲೆಂತಿ ಇದೆ, ಬೇಡ, ಅದನ್ನು ನಾನು ಪೂರ್ತಿಯಾಗಿ ನೋಡಿದ್ದೀನಿ, ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಸರಿನಾ? ಸಮೀರ್ ಅವರು ಫಸ್ಟು ಈ ಒಂದು ಲೈವ್ ಮಾಡಿದಾಗ ಎಲ್ಲರಿಗೂ ಫ್ರ್ಯಾಂಕ್ ಇರ್ಬೋದೇನೋ ಅಂತ ತಿಳ್ಕೊಂಡಿದ್ರು. ಬಟ್ ಆಮೇಲೆ ಸಮೀರ್ ಅವರು ಇದ್ರೊಂದು ಆಯ್ತಾ ಕ್ಲಾರಿಫೈ ಕೊಡ್ತಾರೆ. ಅಂದರೆ ಇದು ಯಾವುದೇ ಒಂದು ಪ್ರ್ಯಾಂಕ್ ಅಲ್ಲ, ಇದು ಯಾವುದೇ ಸುಮ್ಮನೆ ಜೋಕಿಗೆ ಇಲ್ಲ ಪ್ರ್ಯಾಂಕಿಗೋ ಮಾಡಿರೋ ವಿಡಿಯೋ ಅಲ್ಲ, ಇದು ಸೀರಿಯಸ್ ಲೈವ್ ಅನ್ನೋದನ್ನ ಸಮೀರ್ ಅವರೇ ಒಂದು ಆಯ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ತಾರೆ. ಅದಾದ ನಂತರ ಗೊತ್ತಾಗುತ್ತೆ ಆಯ್ತಾ ಅವರ ಭಾವನ ಆಯ್ತಾ ಎಂತ ಹೇಳ್ತಾರಲ್ಲ ರಾಸ ಲೀಲೆಗಳು ಅನ್ನೋದು ಇಲ್ಲ ಭಾವನ ಆಯ್ತಾ. ಇದು ಹೆಂಗಿದೆ ಗೊತ್ತಾ ಸ್ನೇಹಿತರೆ, ಯಾರೋ ಒಬ್ಬ ಮನುಷ್ಯ ತಪ್ಪುಗಳನ್ನೆಲ್ಲವನ್ನು ಮಾಡಿ ಆಯ್ತಾ, ಓಕೆ ನೀನು ತಪ್ಪಿತಸ್ಥ ಅಂತ ನಿನ್ ಕಡೆ ಬೆರಳು ತೋರಿಸಿದಾಗ ಸಡನ್ ಆಗಿ ಜ್ಞಾನೋದಯವಾಗಿ ಆಯ್ತಾ ಅವರು ಲೈವ್ ಮಾಡ್ತಾರೆ. ಯಾರು? ಸಮೀರ್ ಅವರ ಭಾವ ಒಂದು ಲೈವ್ನ ಮಾಡ್ತಾರೆ. ನಾನು ಅದು 25 ಮಿನಿಟ್ಸ್ ಇದೆ ಆಯ್ತಾ, ಆ ಲೈವ್ನ ನೋಡಿದೆ. ಅವರ ಇನ್ಸ್ಟಾಗ್ರಾಮ್ ID ಕೂಡ ಅಲ್ಲಿ ಕಿಚ್ಚನ ಒಂದು ಹೆಸರನ್ನು ಕೂಡ ಅವ್ರು ಸೇರಿಸ್ಕೊಂಡಿದ್ದಾರೆ. ಒಂದು ಕ್ಲಿಯಾರಿಟಿ ಕೊಟ್ಬಿಡ್ತೀನಿ ನಾನು ಆಯ್ತಾ. ಸಮೀರ್ ಅವರು ಆಯ್ತಾ ಹೇಳಿದ ಒಂದೇ ಒಂದು ಪದ ಏನು ಗೊತ್ತಾ? ಸುದೀಪ್ ಸರ್ ಅವರ ಜೊತೆ ಇದ್ದೀನಿ, ಶಿವಕುಮಾರ್ ಅವರ ಜೊತೆ ಇದ್ದೀನಿ, ಅಂದರೆ ಪ್ರಭಾವಿಗಳ ಜೊತೆ ಇದ್ದೀನಿ, ನಾನು ಏನೇ ಮಾಡಿದ್ರು ನಡೆಯುತ್ತೆ ಅನ್ನೋ ಒಂದು ಆಯ್ತಾ ಎಂತ ಹೇಳ್ತಾರಲ್ಲ, ಈ ಹೆಂಗಪ್ಪ ಹೇಳೋದಂತಂದ್ರೆ ಒಂದು ಹಮ್ ಇರುತ್ತೆ ನೋಡಿ, ನನಗೆ ಅವ್ರ ಇಂಫ್ಲೂಯೆನ್ಸ್ ಇದೆ ಇವ್ರ ಇಂಫ್ಲೂಯೆನ್ಸ್ ಇದೆ ಅನ್ನೋ ಒಂದು ಈ ಹಮ್ಮಿಂದ ಅಂದರೆ ಜಂಬದಿಂದ ಈ ಮನುಷ್ಯ ಹಿಂಗೆಲ್ಲ ಮಾಡ್ತಾ ಇದ್ದಾನೆ, ನನ್ನನ್ನು ಯಾರು ಏನು ಟಚ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಪದನ ನಮ್ಮ ಸಮೀರ್ ಅವರು ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರನ್ನ ಬೈಯೋದಾಗ್ಲಿ ಅವ್ರ ಬಗ್ಗೆ ಏನಾದರೂ ತಪ್ಪಾಗಿ ಮಾತನಾಡೋದಾಗ್ಲಿ ಸಮೀರ್ ಅವರು ಖಂಡಿತವಾಗೂ ಮಾತನಾಡಿಲ್ಲ. ಅವ್ರು ಅವ್ರ ಭಾವನೆಗೆ ಹೇಳ್ತಾ ಇರೋದು, ಅವರ ಭಾವನೆಗೆ ಆಯ್ತಾ, ನೀನು ಅವರ ಹೆಸರುಗಳನ್ನ ಬಳಸ್ಕೊಂಡು ನೀನು ಮೋಸ ಮಾಡ್ತಿದ್ಯಾ ಅನ್ನೋದನ್ನ ಸಮೀರ್ ಅವ್ರು ಹೇಳ್ತಾರೆ. ಅಂದ್ರೆ ಪ್ರಭಾವಿ ವ್ಯಕ್ತಿಗಳ ಹೆಸರನ್ನು ಬಳಸ್ಕೊಂಡು ನೀನು ಮೋಸ ಮಾಡ್ತಿದ್ಯಾ ಅನ್ನೋದನ್ನ ಸಮೀರ್ ಅವ್ರು ಹೇಳ್ತಾರೆ. ಸಮೀರ್ ಅವ್ರದ್ದು ಪ್ರಶ್ನೆ ಇಷ್ಟೇ, ನನ್ನ ಅಕ್ಕನ ದುಡ್ಡಲ್ಲಿ ನೀನು ಬೇರೆಯವರ ಹುಡುಗಿಯವರ ಜೊತೆ, ಅಂದರೆ ಬೇರೆ ಹುಡುಗಿಯವರ ಜೊತೆ ಶೋಕಿ ಮಾಡ್ತೀಯ, ನನ್ನ ಕಾರಲ್ಲಿ ಬೇರೆಯವರ ಹುಡುಗಿಯವ್ರನ್ನ ಕರ್ಕೊಂಡೋಗಿ ನೀನು ಶೋಕಿ ಮಾಡ್ತೀಯ, ನಮ್ಮ ಅಕ್ಕನಿಗೆ ನೀನು ಮೋಸ ಮಾಡ್ತಿದ್ಯಾ ಅನ್ನೋದಷ್ಟೇ ಪಾಪ ಸಮೀರ್ ಅವರ ಒಂದು ಪ್ರಶ್ನೆ, ಆಯ್ತಾ? ನೀನು ಯಾಕೆ ನಮ್ಮ ಅಕ್ಕನಿಗೆ ಮೋಸ ಮಾಡ್ತಿದ್ಯಾ ಅನ್ನೋದಷ್ಟೇ ಸಮೀರ್ ಅವರ ಪ್ರಶ್ನೆ. ಒಬ್ಬ ತಮ್ಮ, ಆಯ್ತಾ, ಅಕ್ಕನಿಗೆ ಅನ್ಯಾಯ ಆಗ್ತಿದ್ದಾಗ ಆಟೋಮೆಟಿಕ್ ಆಗಿ, ಆಯ್ತಾ, ಎಲ್ಲರೂ ಕೇಳುವಂಥ ಪ್ರಶ್ನೆ ಸಮೀರ್ ಅವರು ಕೇಳಿದ್ದು. ಈಗ ಏನು ಸಮೀರ್ ಅವರ ಭಾವ ಒಂದು ಲೈವ್ ಮಾಡಿ ಸಮೀರ್ ಅವರ ಮೇಲೇನೆ, ಆಯ್ತಾ, ಒಂದು ಆಪಾದನೆ ಹೊರಿಸುವ ಕೆಲಸವನ್ನ ಮಾಡಕ್ ನಿಂತಿದ್ದಾರೆ. ನನಗೆ ಆ ಲೈವ್ ನೋಡಿದಾಗ ಗೊತ್ತಾಗಿದ್ದೇನು ಗೊತ್ತಾ ಸ್ನೇಹಿತರೆ, ಇವರು ನೋಡಿ ಏನು ಪ್ರಶಾಂತ್ ಅವರು, ಪ್ರಶಾಂತ್ ಗೌಡ ಆಯ್ತಾ, ಮುಂದೆ ಕಿಚ್ಚ ಅಂತ ಬೇರೆ ಇಟ್ಕೊಂಡ್ಬಿಟ್ಟಿದ್ದಾರೆ ಇನ್ಸ್ಟಾಗ್ರಾಮ್ ಐಡಿ, ಆಯ್ತಾ. ಅವ್ರು ಹೇಳೋದೇನಂದ್ರೆ, ಆಯ್ತಾ, ಕಿಚ್ಚನ ಹೆಸರನ್ನ ತೆಗಿಬಾರ್ದಿತ್ತು ಸಮೀರ್ ಅವರು, ಕಿಚ್ಚ ಫ್ಯಾನ್ಸ್ ಎಲ್ಲ ಕೇಳ್ತಾ ಇದ್ದಾರೆ ನನಗೆ, ಸುದೀಪ್ ಸರ್ ಫ್ಯಾನ್ಸ್ ಕೇಳ್ತಾ ಇದ್ದಾರೆ, ನಿನ್ನಿಂದ ನಮ್ಮ ಅಣ್ಣನ ಹೆಸರು ಹಾಳಾಗ್ತಾ ಇದೆ, ಸುದೀಪ್ ಸರ್ ಅವರೇ ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ ಅನ್ನೋ ಒಂದು, ಆಯ್ತಾ, ಡ್ರಾಮಾನ ಇವರು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನನಗೆ ಅದನ್ನು ನೋಡಿದಾಗ ಒಂದು ಅನ್ಸೋದೇನು ಗೊತ್ತಾ, ಇಲ್ಲಿ ಸಮೀರ್ ಅವರು ಸುದೀಪ್ ಸರ್ ಅವ್ರ ಹೆಸರನ್ನಷ್ಟೇ ತಗೊಂಡಿದ್ದು, ಸುದೀಪ್ ಸರ್ ಅವ್ರಿಗೆ ಏನೂ ಹೇಳಿಲ್ಲ. ಆದರೆ ಇಲ್ಲಿ ಕರೆಕ್ಟಾಗಿ ಗೊತ್ತಾಗ್ತದೆ ಓಪನ್ ಆಗಿ, ಅಂದ್ರೆ ಸುದೀಪ್ ಸರ್ ಅವರ ಫ್ಯಾನನ್ನ ಸಮೀರ್ ಅವರ ವಿರುದ್ಧ, ಆಯ್ತಾ, ಎತ್ಕಟ್ಟಕ್ ನೋಡ್ತಾ ಇದ್ದಾರೆ ಸಮೀರ್ ಅವರು ಭಾವ ಅವರು, ಸರಿನಾ? ಓಕೆ, ನಿಜವಾದ ವಿಷಯಕ್ಕೆ ಬರ್ತೀನಿ, ಆಯ್ತಾ. ಇಲ್ಲಿ ಸಮೀರ್ ಅವರ ಭಾವ ಏನಿದ್ದಾರೆ, ಸುಮಾರು ವಿಷಯಗಳನ್ನ ಅವ್ರ ಲೈವಲ್ಲಿ ಹೇಳಿದ್ರು, ಹಾಗೆ ಹೀಗೆ ಹಾಗೆ ಹೀಗೆ ಏನೇನೋ ಹೇಳಿದ್ರು. ನನಗಿಲ್ಲಿ ಒಂದು, ಆಯ್ತಾ, ಅರ್ಥ ಆಗ್ತಿರೋದು ಏನು ಗೊತ್ತಾ, ನಾನು ಹೆಂಗಾದ್ರೂ ಇರ್ತೀನಿ, ನಾನು ಏನಾದರೂ ಮಾಡ್ತೀನಿ, ಆಯ್ತಾ, ಇವ್ರ ಅಕ್ಕನ ಮದುವೆ ಆಗಿದ್ದೀನಲ್ವ ನಾನು ಹೆಂಗಿದ್ದೀನಿ ನಂಗೆ ಒಪ್ಕೋಬೇಕು ಇವರು. ನೋಡಿ ಗುರು ಹೆಂಗಿದೆ, ನಾನು ಇವ್ರ ಅಕ್ಕನ ಮದುವೆ ಆಗಿದ್ದೀನಿ, ನಾನು ಏನು ಮಾಡಿದ್ರು ಇವ್ರು ಸುಮ್ಮನಿರ್ಬೇಕು ಅನ್ನೋದು, ಆಯ್ತಾ, ಸಮೀರ್ ಅವರ ಭಾವನ ಮಾತು. ಅಂದರೆ ನಾನು ಸಮೀರ್ ಅವರ ಹೆಸರು ಹೇಳ್ಕೊಂಡು ನಾನು ಎಷ್ಟಾದರೂ ಮೋಸ ಮಾಡ್ತೀನಿ, ಆಯ್ತಾ, ಸ್ವಂತ ಹೆಂಡತಿ ಹತ್ರನೇ, ಆಯ್ತಾ, ಸ್ವಂತ ಹೆಂಡತಿಯ ದುಡ್ಡನ್ನೇ ತಗೊಂಡು ಬೇರೆಯವ್ರ ಹುಡುಗಿಯವ್ರ ಜೊತೆ ಶೋಕಿ ಮಾಡ್ತೀನಿ, ಆದರೆ ನನ್ನನ್ನು ಏನು ಕೇಳಬಾರ್ದು, ಆಯ್ತಾ. ಇದು, ಆಯ್ತಾ, ಸಮೀರ್ ಬಾವ ಅವರ ಮಾತು, ಆಯ್ತಾ. ಅವರೆಷ್ಟು ತುಂಬ ನಾಜೋಕಾಗಿ, ಆಯ್ತಾ, ತುಂಬ ಇನೋಸೆಂಟ್ ಥರ, ಆಯ್ತಾ, ನಾನು ಜೆನ್ಯೂನು, ನಾನು ಹೇಳ್ತಿರೋದು ಸತ್ಯ ಅನ್ನೋದನ್ನು ಅವರು ಬಿಂಬಿಸ್ಕೊಳಕ್ ನೋಡ್ತಾ ಇದ್ದಾರೆ. ನಾನು ಒಂದು ಹೆಣ್ಮಗಳಾಗಿ, ಆಯ್ತಾ ಸ್ನೇಹಿತರೆ, ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಸರಿನಾ? ಯಾವುದೇ ತಮ್ಮ ಕೂಡ ತನ್ನ ಅಕ್ಕನ ಜೀವನ ಹಾಳಾಗ್ತಿದೆ ಅಂದರೆ ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಇರಲ್ಲ. ಸಮೀರ್ ಅವರು ಕೂಡ ಅಷ್ಟೇ, ಅದನ್ನು ಓಪನ್ ಆಗಿ ಸೋಷಿಯಲ್ ಮೀಡಿಯಾದ ಮುಂದೆ ಇಟ್ಟರು ಅಂತಂದರೆ ಅವರು ಏಕಾಏಕಿ ಇಟ್ಟಿರಲ್ಲ, ಅಲ್ಲಿ ಅವೆಲ್ಲವನ್ನು ಅವರು ನೋಡೇನೆ ಆಯಿತಾ ಸಮೀರ್ ಅವ್ರ ಫ್ಯಾಮಿಲಿ ಮುಂದೆ ತಂದಿಟ್ಟಿರುತ್ತೆ. ಯಾಕೆಂದರೆ ಸಮೀರ್ ಅವರ ಫ್ಯಾಮಿಲಿ ಬಂದ್ಬಿಟ್ಟು ತುಂಬಾ ಖುಷಿ ಖುಷಿಯಾಗಿರುವಂತಹ ಫ್ಯಾಮಿಲಿ. ಅದೇ ರೀತಿ ಅಕ್ಕ ಬಾವನ ಜೊತೆನೂ ಕೂಡ ಸಮೀರ್ ಅವರು ತುಂಬ ಚೆನ್ನಾಗಿರ್ತಾರೆ, ತುಂಬ ಚೆನ್ನಾಗಿ ವಿಡಿಯೋಗಳೆಲ್ಲ ಮಾಡೋರು. ಆದರೆ ಅಕ್ಕನ ಗಂಡ ಆಯಿತಾ ನಮ್ಮ ಹತ್ರನೇ ಚೆನ್ನಾಗಿತ್ಕೊಂಡು ನಮ್ಮ ದುಡ್ಡನ್ನೇ ಖರ್ಚು ಮಾಡಿಕೊಂಡು ಆಯಿತಾ ನಮ್ಮ ಅಕ್ಕನಿಗೆ ಮೋಸ ಮಾಡ್ತಿದ್ದಾನೆ ಅಂತ ಯಾವಾಗ ತಿಳಿಯುತ್ತೆ ಸಮೀರ್ ಅವ್ರಿಗೆ, ಆವಾಗ ಸಮೀರ್ ಅವರು ಅವರ ಎಲ್ಲ ಬಂಡವಾಳಗಳನ್ನು ಬಯಲಿಗಿಡುತ್ತಾರೆ ಆಯಿತಾ. ಆಮೇಲೆ ನಮ್ಮ ಸುದೀಪ್ ಸರ್ ಅವ್ರ ವಿಷಯಕ್ಕೆ ಬಂದರೆ, ಗುರು ಸುದೀಪ್ ಸರ್ ಅವ್ರಿಗೆ ನೀನು ಇಂಥವನು ಅಂತ ಗೊತ್ತಾದರೆ ನಿನ್ನ ಹತ್ರಕ್ಕೂ ಸೇರಿಸಲ್ಲ. ಓಕೆ, ನೀನು ನಿಮ್ಮ ನಿಮ್ಮ ಪ್ರೊಫೈಲಲ್ಲಿ ನೀವು ಅವ್ರ ಜೊತೆ ನೀವು ಆಯಿತಾ ನಿಮ್ಮ DPಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರ ಜೊತೆ ಆಯಿತಾ ಫೋಟೋ ಹಾಕ್ಕೊಂಡಿರ್ಬೋದು, what ever ಆಯಿತಾ. ಆದರೆ ಸುದೀಪ್ ಸರ್ ಅವರಿಗೆ ನೀನು ಇಂಥವನು ಅಂತ ಗೊತ್ತಾದರೆ ಖಂಡಿತವಾಗ್ಲೂ ನಿಮ್ಮಂಥವ್ರನ್ನ ಹತ್ರಕ್ಕೆ ಸೇರಿಸಲ್ಲ. ಯಾಕೆಂದರೆ ಇದ್ರ ಬಗ್ಗೆ ನಮ್ಮ ಚಂದ್ರಚೂಡ ಅವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿದ್ದರು, ಯಾವಾಗಲೂ ನಮ್ಮ ಸುದೀಪ್ ಸರ್ ಅವ್ರ ಜೊತೆಗೆ ಇರ್ತಾರೆ. ಅವರೊಂದು ಮಾತು ಹೇಳಿದ್ದಾರೆ ಯಾವುದೋ ಒಂದು ಇಂಟರ್ವ್ಯೂ ಅಲ್ಲಿ, ನನಗೆ ನಾನು ನೋಡ್ದಂಗೆ, ಸುದೀಪ್ ಸರ್ ಅವರಿಗೆ ಈ ಥರ ಬ್ರೋಕರ್ಗಳ ಥರ, ಈ ಥರ ಮಾಮಗಳ ಥರ ಹುಡುಗಿರ್ ಶೋಕಿ ಇರೋರು, ಹುಡುಗಿರ್ದು ಆಯ್ತಾ ಈ ಥರ ಹುಡುಗಿರಿಂದ ಅಲಿಯೋರು, ಇಂಥವ್ರು ಕಂಡ್ರೆ ಸುದೀಪ್ ಸರ್ ಅವರಿಗೆ ಆಗಲ್ಲ. ಇಂಥವ್ರನ್ನ ಸುದೀಪ್ ಸರ್ ಅವರು ಹತ್ರನೂ ಕೂಡ ಸೇರ್ಸಲ್ಲ ಅನ್ನೋದನ್ನ ಚಂದ್ರಚೂಡ್ ಅವರು ಹೇಳಿದ್ದಾರೆ, ಸರಿನಾ? ಯಾಕೆಂದ್ರೆ ಸುದೀಪ್ ಸರ್ ಅವ್ರದ್ದು ಎಂತಹ ವ್ಯಕ್ತಿತ್ವ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅವರು, ಹೆಣ್ಣು ಮಕ್ಕಳಿಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಸುದೀಪ್ ಸರ್ ಅವರು. ಸುದೀಪ್ ಸರ್ ಅವರಿಗೆ ಇವನು ಇಂಥವನು ಅಂತ ಗೊತ್ತಾದ್ರೆ ಹತ್ರಕ್ಕೂ ಸೇರ್ಸಲ್ಲ. ಇಲ್ಲಿ ಇವರು ಸಮೀರ್ ಅವ್ರ ಭಾವ ನೋಡಿ, ಕಿಚ್ಚ ಸುದೀಪ್ ಸರ್ ಅವರ ಹೆಸರನ್ನ ತಗೊಂಡು ಸಮೀರ್ ಅವ್ರನ್ನ ಕೆಟ್ಟವ್ರನ್ನ ಮಾಡಕ್ಕೆ ನೋಡ್ತಾ ಇದ್ದಾರೆ. ಆ ಲೈವ್ ನೋಡಿದಾಗ ನಂಗೆ ಅನ್ನಿಸ್ತು. ಇಲ್ಲಿ ಸ್ನೇಹಿತರೆ ಒಂದು ನೀವು ತಿಳ್ಕೊಳ್ಳಿ, ಸರಿನಾ? ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗಾಗ್ಬಿಡುತ್ತೆ ಗೊತ್ತಾ, ಇಲ್ಲಿ ಎಲ್ಲವೂ ಅಷ್ಟೇ ಆಯ್ತಾ. ಈಗ ನಾವೇನಾದ್ರೂ ಒಂದು ಒಳ್ಳೇದನ್ನ ಅದನ್ನ ಪ್ರಾಪರ್ ವೇಲಿ ಹೇಳ್ತಿದೀವಿ ಅಂತಂದ್ರೆ ನಮ್ಮನ್ನ ಕೆಟ್ಟವ್ರು ಮಾಡ್ತಾರೆ ಆಯ್ತಾ. ನಾವ್ ಇದಕ್ಕೆ ಸ್ವಲ್ಪ ಬಣ್ಣ ಹಚ್ಚಿ ಹೇಳ್ದು ಅಂತ ಇಟ್ಕೊಳ್ಳಿ, ನಾವು ಒಳ್ಳೆಯವರು. ಇಂಥ ವಿಷಯಗಳಿಗೆ ನಾವು ಬಣ್ಣ ಹಚ್ಚಿ ಹೇಳ್ಬಿಟ್ರೆ ನಾವು ಒಳ್ಳೆಯವರು. ಇಲ್ಲ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ಬೇಕು, ಅವಾಗ ನಾವು ಒಳ್ಳೆಯವರು. ನಾವಿಲ್ಲ ಇದು ಹಿಂಗೆ ಇದು ಹಿಂಗೆ ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ನಾವು ಕೆಟ್ಟವರು. ಇಲ್ಲಿ ಸಮೀರ್ ಅವರ ಅಕ್ಕನಿಗೆ ಮೋಸ ಆಗಿರೋದಂತೂ ನಿಜ ಆಯ್ತಾ. ಯಾಕೆಂದ್ರೆ ಸಮೀರ್ ಅವರ ಅಕ್ಕನಿಗೆ ಮೋಸ ಆಗಿದೆ ಅಂತ ಗೊತ್ತಾದ ಮೇಲೆನೆ ಸಮೀರ್ ಅವರು ಆ ಲೈವ್ ಮಾಡಿ ಸಮಾಜಕ್ಕೆ, ಅಂದ್ರೆ ಸೋಷಿಯಲ್ ಮೀಡಿಯಾವನ್ನ ನೋಡುವಂತಹ ಸಮಾಜಕ್ಕೆ ಆಯ್ತಾ ನಮ್ಮ ಭಾವ ಇಂಥವ್ರು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಅಂದ್ರೆ ನೀವು ಯೋಚನೆ ಮಾಡಿ, ಸ್ವಂತ ಹೆಂಡತಿಯ ದುಡ್ಡಲ್ಲೇನೆ ಹೆಣ್ಣು ಮಕ್ಕಳ ಶೋಕಿ ಇರುವಂತಹ ಗಂಡ ಆ ದುಡ್ಡಿನಿಂದನೇ ಹೆಣ್ಮಕ್ಳ ಜೊತೆ ಸುತ್ತಾಡ್ತಾನೆ ಅಂದ್ರೆ ನೋಡಿ ಎಷ್ಟು ಆಯ್ತಾ ಗಂಡಸು ಕೆಟ್ಟೋಗಿದ್ದಾನೆ ಅನ್ನೋದಕ್ಕೆ ಯೋಚನೆ ಮಾಡಿ. ನಾನು ಹೇಳೋದು ಏನ್ ಗೊತ್ತಾ, ಈ ಕಮೆಂಟ್ ಮಾಡುವಂತಹ ತುಂಬಾ ಜನ ಗಂಡ್ಮಕ್ಳುಗಳು ಒಳ್ಳೆಯವರಿದ್ದಾರೆ. ಇಂಥ ವಿಷಯಗಳು ಬಂದಾಗ ಧ್ವನಿ ಎತ್ತುತ್ತಾರೆ, ಉಗಿತಾರೆ ಕ್ಯಾಕರ್ ಸಿಂಹಕ್ಕೆ, ಹೆಣ್ಮಕ್ಳನ್ನ ಅಯ್ಯೋ ಅನ್ಸ್ಕೋಬಾರ್ದು, ಹೆಣ್ಮಕ್ಳಿಗೆ ಮೋಸ ಮಾಡಬಾರ್ದು ಅಂತ. ನಾನು ಅದೇ ಹೇಳ್ತೀನಲ್ಲ, ಎಲ್ಲ ಗಂಡಸರು ಕೆಟ್ಟವರೇ ಅಲ್ಲ, ಎಲ್ಲ ಗಂಡಸರು ಕೆಟ್ಟವರೇ ಅಲ್ಲ, 10% ಕೆಟ್ಟವರಿದ್ದಾರೆ, 90% ಒಳ್ಳೆಯವರಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಮಕ್ಳಿಗೆ ಅನ್ಯಾಯ ಆದರೆ ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ಧ್ವನಿ ಎತ್ತುವವರು ಗಂಡು ಮಕ್ಕಳೇ. ಅದು ರೇಪ್ ವಿಷಯ ಆಗಿರ್ಬೋದು, ಹೆಣ್ಮಕ್ಳಿಗೆ ಮೋಸ ಇರ್ಬೋದು, ಡೋರಿ ಕೇಸಲ್ಲಿ ಆಯ್ತಾ ಹೆಣ್ಮಕ್ಳನ್ನ ಸೂಸೈಡ್ ಅಟೆಂಪ್ಟ್ ಮಾಡಿ ಅವ್ರನ್ನ ಸಾಯಿಸಿರುವಂಥ ವಿಷಯಗಳಾಗಿರ್ಬೋದು. ಏನೇ ಹೆಣ್ಮಕ್ಳಿಗೆ ಮೋಸ ಆಗಲಿ ಧ್ವನಿ ಎತ್ತೋರು ಹೆಣ್ಣು ಮಕ್ಳಿಗಿಂತ ಮುಂಚೆ ಧ್ವನಿ ಎತ್ತೋರು ಗಂಡು ಮಕ್ಳೇನೆ. ಜಸ್ಟಿಸ್ ಅನ್ನೋರೇ ಗಂಡು ಮಕ್ಳೇನೆ, ಜಸ್ಟಿಸ್ ಸಿಗ್ಲಿ ಅನ್ನೋರು ಗಂಡು ಮಕ್ಳೇನೆ. ಹಾಗಾಗಿ ಎಲ್ಲರೂ ಕೆಟ್ಟವ್ರಿರಲ್ಲ. ಆದರೆ ಇಂಥ ಒಬ್ಬ ಕೆಟ್ಟ ಮನುಷ್ಯ ಆಯ್ತಾ ಈ ಥರ ಮಾಡಿದಾಗ ಅವರ ತಪ್ಪನ್ನು ಮುಚ್ಕೊಳಕ್ಕೆ ಯಾವಾಗ ಅಕ್ಕನ ಆಯ್ತಾ ಏನು ಹೇಳ್ತಾರಲ್ಲ, ಅಕ್ಕನನ್ನು ಪ್ರೀತಿಯಿಂದ ನೋಡ್ಕೊಳ್ಳುವಂಥ ತಮ್ಮ ಸಮೀರು ನಮ್ಮ ಭಾವ ಇಂಥವನು ಅಂತ ಸಮಾಜಕ್ಕೆ ತೋರಿಸಿದ ತಕ್ಷಣನೇ ಸಮೀರ್ ಅವ್ರನ್ನೇ ನೀನು ಕೆಟ್ಟದಾಗಿ ಆಯ್ತಾ ಬಿಂಬಿಸಕ್ಕೆ ನೋಡ್ತಾ ಇದೆಯಲ್ಲ, ಇದು ತಪ್ಪು. ಅವರು ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರ ಬಗ್ಗೆ ಒಂದು ಮಾತನ್ನೂ ಕೂಡ ಆಡಿಲ್ಲ ಸಮೀರ್ ಅವರು. ಸಮೀರ್ ಅವರು ಹೇಳಿದ್ದಿಷ್ಟೇ, ಅಂದ್ರೆ ನಿಮಗೆ ಆಯ್ತಾ ದೊಡ್ಡವರ ಒಂದು ಜೊತೆ ಒಡನಾಟ ಇದೆ ಅನ್ನೋದಕ್ಕೆ ಆ ಒಂದು ನೆಪ ಇಟ್ಕೊಂಡು ಹೆಣ್ಮಕ್ಳಿಗೆ ನೀನು ಮೋಸ ಮಾಡ್ತೀಯಾ, ಆ ನೆಪ ಇಟ್ಕೊಂಡು ಬೇರೆಯವ್ರ ಹತ್ರ ದುಡ್ಡನ್ನು ತಗೊಂತೀಯ, ನೀನು ಮೋಸ ಮಾಡ್ತೀಯ ಅನ್ನೋದನ್ನ ಹೇಳಿದ್ದವರು. ಆದರೆ ನೀವು ಹೆಂಗೆ ತಿರುಗ್ತಿದ್ದೀರಾ ಅಂದ್ರೆ, ಸುದೀಪ್ ಸರ್ ಅವರ ಹೆಸರನ್ನ ಬಳಸಬಾರ್ದಿತ್ತು, ಸುದೀಪ್ ಸರ್ ಅವರೇ ಸಾರಿ ನಿಮಗೆ, ನನ್ನನ್ನು ಕ್ಷಮಿಸಿ, ನನ್ನಿಂದ ನಿಮ್ಮ ಹೆಸರು ಹಾಳಾಗಂಗಾಯ್ತು. ಗುರು ನೀನು ಯಾರು ಗುರು ನೀನು, ನಿನ್ನಂತರ ನಮ್ಮ ಸುದೀಪ್ ಸರ್ ಅವ್ರು ಬೇಕಾದಷ್ಟು ಜನ ನೋಡಿದ್ದಾರೆ. ಯಾಕೆಂದ್ರೆ ನಾನು ಕಂಡ ಸುದೀಪ್ ಸರ್ ಅವ್ರು ಹೆಂಗೆ ಅಂದ್ರೆ, ಈ ತರ ಅಂತ ಒಬ್ಬ ವ್ಯಕ್ತಿ ಗೊತ್ತಾದ್ರೆ ಅವ್ರು ಅವ್ರ ಗೇಟ್ ಹತ್ರನಕ್ಕೂ ಸೇರ್ಸಲ್ಲ ಅವರು. ಅವ್ರ ಅಂಥ ವ್ಯಕ್ತಿತ್ವ ಸುದೀಪ್ ಸರ್ ಅವ್ರದ್ದು. ಒಟ್ಟಾರೆಯಾಗಿ ಆಯ್ತಾ ಸಮೀರ್ ಅವರು ಏನು ಪ್ರಪಂಚಕ್ಕೆ ತೋರಿಸಿದ್ರಲ್ಲ, ಇದು ತುಂಬಾನೇ ಒಳ್ಳೆಯ ಕೆಲಸ. ಯಾಕೆಂದ್ರೆ ಇಂಥವರಿಂದ ಮೋಸ ಹೋಗುವವರ ಸಂಖ್ಯೆ ಕಮ್ಮಿ ಆಗುತ್ತೆ. ಏನು ಸಮೀರ್ ಭಾವನಂತವ್ರು ಇದಾರಲ್ಲ, ಇಂಥವರಿಂದ ಮೋಸ ಹೋಗುವ ಹೆಣ್ಮಕ್ಳ ಸಂಖ್ಯೆ ಕಮ್ಮಿ ಆಗುತ್ತೆ. ಒಂದು ಸ್ವಲ್ಪ ಅವ್ರಿಗೆ ಜ್ಞಾನೋದಯ ಆಗುತ್ತೆ, ಇಂಥವ್ರನ್ನ ನಂಬಬಾರ್ದು ನಾವು ಅನ್ನೋದು. ಏನು ಸಮೀರ್ ಅವ್ರ ಅಕ್ಕನ ನೋಡಿದ್ರೆ ಪಾಪ ಅನಿಸುತ್ತೆ. ಆದರೆ ಇಲ್ಲಿ ನನಗೆ ಒಂದು ಏನು ಗೊತ್ತಾ ಸ್ನೇಹಿತರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದರೆ ನೋಡಿ, ಸತ್ಯಕ್ಕೆ ಈಗ ಸಮೀರ್ ಅವ್ರು ನಮ್ಮ ಅಕ್ಕನಿಗೆ ಮೋಸ ಆಗಿದೆ ಅಂತ ಒಂದು ಲೈವ್ ಮಾಡಿದ್ರು. ಅವ್ರ ಭಾವ ಇನ್ನೊಂದು ಲೈವ್ ಮಾಡ್ತಾರೆ 25 ನಿಮಿಷ. ಅದನ್ನ ನೋಡುವಷ್ಟು ಜನಗಳಿಗೆ ಕನ್ಫ್ಯೂಸ್, ಅಯ್ಯೋ ಇವ್ರ ಭಾವ ಇನ್ನೇನೋ ಒಂದು ಟ್ರಯಾಂಗಲ್ ಅಲ್ಲಿ ಹೇಳ್ತಾ ಇದಾರಲ್ಲ, ಸಮೀರ್ ಹೇಳಿದ್ದೆ ತಪ್ಪಿರ್ಬೋದು ಅಂದ್ರೆ ನೋಡಿ, ಸುಳ್ಳನ್ನು ನಂಬಿಸುವುದಕ್ಕಾಗೂ ಕೂಡ ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡ್ಕೊಂತಾರೆ. ಸುಳ್ಳನ್ನು ನಂಬಿಸುವುದಕ್ಕೋಸ್ಕರವಾಗೂ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೊಂತಾರೆ. ನನಗೆ ಈ ವಿಡಿಯೋ ಮಾಡಬೇಕೋ ಮಾಡಬಾರ್ದು ಅನ್ನೋದಕ್ಕಿಂತನೂ ಒಂದು ಹೆಣ್ಮಗಳಿಗೆ ಮೋಸ ಆಗ್ತಿದೆ, ಅನ್ಯಾಯ ಆಗ್ತಿದೆ ಅಂದಾಗ ನಾನು ಖಂಡಿತವಾಗೂ ವಿಡಿಯೋ ಮಾಡೇ ಮಾಡ್ತೀನಿ. ಯಾಕೆಂತಂದರೆ ಹೆಣ್ಮಕ್ಳು ಅಂದ್ರೇ ಹಂಗೆ, ಆಯಿತಾ? ಹೆಣ್ಮಕ್ಳ ಬಗ್ಗೆ ಏನೋ ಆಯಿತಾ ಮೋಸ ಆಗ್ತಿದ್ರು ಕೂಡ ನಾವು ಒಂದು ಹೆಣ್ಮಕ್ಳಾಗಿ ನಮ್ಗೆ ಹಂಗೆ ಅನಿಸುತ್ತೆ, ಆಯಿತಾ? ಅದು ಯಾರ್ದಾದ್ರೂ ಹೆಣ್ಮಕ್ಳಾಗಲಿ, ಹೆಣ್ಮಕ್ಳಿಗೆ ಮೋಸ ಆದಾಗ ಇನ್ಯಾರೋ ಹೆಣ್ಮಕ್ಳುಗಳು ಇದನ್ನೆಲ್ಲ ನೋಡಿದಾಗ ಗಾಬರಿ ಪಡ್ತಾರೆ, ಆಯಿತಾ? ನಿನ್ನ ಈ ಮದುವೆ, ಈ ಸಂಸಾರ ಅಂದರೆ ದೂರ ಹೋಗ್ತಾರೆ. ಈಗಲೇ ಹೆಣ್ಮಕ್ಳು 30 ವರ್ಷ ಆದರೂ ಮದುವೆ ಆಗ್ತಿಲ್ಲ, ಅಯ್ಯೋ ಈ ಸಂಸಾರದ ಗೋಳೆ ಬೇಡಪ್ಪ ಅಂತ. ಹಂಗಾಗಿ ಇಂಥ ಒಬ್ಬೊಬ್ಬರು ಮಾಡೋದ್ರಿಂದ ಬೇರೆ ಗಂಡ್ಮಕ್ಳಿಗೂ ಕೂಡ ಕೆಟ್ಟ ಹೆಸರು. ಇಲ್ಲಿ ಸಮೀರ್ ಅವ್ರನ್ನ ಸುದೀಪ್ ಸರ್ ಅವರ ಫ್ಯಾನ್ಸ್ ಎದುರುಗಡೆ ಕೆಟ್ಟವ್ರನ್ನ ಮಾಡೋಕ್ಕೆ ಹೊರಟಂತಹ ನಮ್ಮ ಸಮೀರ್ ಬಾವಾ ಅವರಿಗೆ ನಿನ್ನ ಬೇಳೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರ ಫ್ಯಾನ್ಸ್ ಹತ್ರ ಬೇಯಲ್ಲ ಅನ್ನೋದು ನಾನು ಹೇಳ್ತೇನೆ. ಯಾಕೆಂದರೆ ನಮ್ಮ ಕಿಚ್ಚ ಸರ್ ಫ್ಯಾನ್ಸ್ ಹೆಂಗೆ ಗೊತ್ತಾ, ಅವರೊಂಥರ ಡೀಸೆಂಟ್ ಆ್ಯಂಡ್ ಡಿಗ್ನಿಫೈ ಫ್ಯಾನ್ಸ್. ಅವರು ಅಷ್ಟು ಈಸಿಯಾಗಿ ಎಲ್ಲವನ್ನು ನಂಬುವಂಥವ್ರಲ್ಲ, ಅವರು ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತಾರೆ. ಯಾಕೆಂದರೆ ನಮ್ಮ ಸುದೀಪ್ ಸರ್ ಅವರು ವೈಲೆನ್ಸನ್ನು ಅವ್ರು ಇಷ್ಟಪಡಲ್ಲ. ಅವ್ರೊಂಥರ ವೈಲೆನ್ಸು ಅಂತಂದರೆ ಅವರೇ ಲೈವ್ ಬಂದು ಹೇಳ್ಬಿಡ್ತಾರೆ, ಇಲ್ಲ ಅವರೇ ಒಂದು ಪೋಸ್ಟ್ ಹಾಕ್ಬಿಡ್ತಾರೆ, ಬಿಟ್ಬಿಡಿ ಇದೆಲ್ಲ ಮಾಡೋಕೆ ಹೋಗ್ಬೇಡಿ, ಇದು ತಪ್ಪು, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಮಾಡಬಾರ್ದು, ಇದೆಲ್ಲ ತಪ್ಪು ಅಂತಾರೆ ಅವ್ರು. ಬರೀ ಬೇರೆ ಒಂದು ಹೀರೋ ಫ್ಯಾನ್ಸ್ ಬಗ್ಗೆ ಏನಾದರೂ ಒಂದು ಮಾತನಾಡಿದರೆ, ಬೇರೆ ಹೀರೋ ಬಗ್ಗೆ ಮಾತನಾಡಿದರೆ ಸುದೀಪ್ ಸರ್ ಅವ್ರು ಸಹಿಸಲ್ಲ, ಹೇಳ್ಬಿಡ್ತಾರೆ ಮಾಡಬೇಡಿ ತಪ್ಪು ಅಂತ. ಹಾಗಾಗಿ ನೀನು ಸಮೀರ್ ಅವ್ರನ್ನ ಆಯಿತಾ ಸುದೀಪ್ ಸರ್ ಅವರ ಫ್ಯಾನ್ಸ್ ಮುಂದೆ ಕೆಟ್ಟವ್ರು ಮಾಡೋಕೆ ಹೊರಟೆ, ಅದು ನಿನ್ನ ಬೇಳೆ ಬೇಯಲ್ಲ ಅಂತ ಗೊತ್ತಾಗಲಿ ಅನ್ಕೊಂತೀನಿ. ಒಟ್ಟಾರೆಯಾಗಿ ಸ್ನೇಹಿತರೆ, ಮೋಸ ನಡೆದಿರೋದು ಸತ್ಯ. ಏನೇನು ಸಮೀರ್ ಅವರು ಲೈವಲ್ಲಿ ಹೇಳ್ತಾರೆ ಅದೆಲ್ಲವೂ ಸತ್ಯ. ಇಲ್ಲಿ ಸಮೀರ್ ಅವರ ಅಕ್ಕನ ನಿರ್ಧಾರವೇ ಅಲ್ಟಿಮೇಟ್ ನಿರ್ಧಾರ. ಯಾಕೆಂದರೆ ಸಮೀರ್ ಅವರೇ ಹೇಳಿದ್ದಾರೆ, ಒಂದು ವಿಡಿಯೋ ಮಾಡಿ ಹೇಳಿದ್ದಾರೆ, ನಮ್ಮ ಅಕ್ಕ ಏನು ಲೀಗಲ್ಲಾಗಿ ಆ್ಯಕ್ಷನ್ ತಗೋಬೇಕು, ಲೀಗಲ್ಲಾಗಿ ಆ್ಯಕ್ಷನ್ ತಗೊಳ್ತಾರೆ. ಅದು ಲೀಗಲ್ಲಾಗಿ ಆ್ಯಕ್ಷನ್ ತಗೊಂಡಾಗ ಎಲ್ಲವೂ ಕೂಡ ಹೊರಗಡೆ ಬರ್ತವೆ. ನಾನು ಹೇಳೋದು ಇಷ್ಟೇ, ಸಮೀರ್ ಏನು ಮಾಡಿದ್ದಾರೆ ಅದನ್ನು ಎಲ್ಲ ತಮ್ಮಂದಿರು ಮಾಡಬೇಕು. ತನ್ನ ಅಕ್ಕನಿಗೋ ತಂಗಿಗೋ ಅನ್ಯಾಯ ಆಗ್ತಿದೆ ಅಂದರೆ ಬಾಯಿ ಮುಚ್ಚಿ ಕೂರಬಾರ್ದು, ಮರ್ಯಾದೆ ಹೋಗುತ್ತೆ ಅಂತ ಕೂರಬಾರ್ದು, ಅಯ್ಯೋ ಸಮಾಜದಲ್ಲಿ ನಮ್ಮ ಗೌರವ ಕಮ್ಮಿ ಆಗುತ್ತೆ ಅಂತ ಕೂರಬಾರ್ದು. ನಮಗಾಗುವ ಅನ್ಯಾಯವನ್ನ ನಾವೇ ಕೇಳಬೇಕು, ನಮಗಾಗುವ ಅನ್ಯಾಯವನ್ನು ಸಮಾಜಕ್ಕೆ ತೋರಿಸ್ಬೇಕು. ಆವಾಗ ಇನ್ನೊಂದು ಫ್ಯಾಮಿಲಿ ಜಾಗೃತವಾಗುತ್ತೆ, ಇನ್ನೊಂದು ಫ್ಯಾಮಿಲಿಗೆ ಇದರಿಂದ ಹೆಲ್ಪ್ ಆಗುತ್ತೆ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.